ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ತರಗತಿಯ ಅಧ್ಯಾಯ 2, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಚಟುವಟಿಕೆ 2.3, ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುವುದೇ, ಈ ಒಂದು ಚಟುವಟಿಕೆಯನ್ನು ನಾವೀಗ ಮಾಡೋಣ. ಅದು ಈ ಒಂದು ಚಟುವಟಿಕೆ ಮಾಡಲು ಬೇಕಾದಂತ ಒಂದು ವಸ್ತುಗಳೇನಪ್ಪ ಅಂದ್ರೆ, ಮೊದಲನೇದಾಗಿ ನಮಗೆ ಒಂದು ಪರೀಕ್ಷಕ ಬೇಕು. ಅಂದ್ರೆ ವಿದ್ಯುತ್ ಹರಿತಾ ಇದೆಯಾ ಇಲ್ವಾ ಅಂತ ತಿಳ್ಕೊಬೇಕಂದ್ರೆ ಒಂದು ಪರೀಕ್ಷಕ ಬೇಕಾಗುತ್ತೆ ನಮಗೆ. ಸೊ ಈ ಒಂದು ಪರೀಕ್ಷಕವನ್ನು ನಾನು ತಗೊಂಡಿದ್ದೀನಿ. ಈ ಪರೀಕ್ಷೆಯಲ್ಲಿ ನಾನು ಒಂದು ಇಲ್ಲಿ ಬ್ಯಾಟ್ರಿ ತಗೊಂಡಿದ್ದೀನಿ, ಇಲ್ಲಿ ವೈರ್ಗಳಿದಾವೆ, ಮತ್ತೆ ಇಲ್ಲಿ ಒಂದು ಬಲ್ಬ್ ಇದೆ, ಮತ್ತೆ ಎರಡು ಅಲ್ಯೂಮಿನಿಯಂ ತಂತಿಗಳಿದಾವೆ. ಈ ಎರಡು ಅಲ್ಯೂಮಿನಿಯಂ ತಂತಿಗಳು ಸ್ಪರ್ಶಿಸಿದಾಗ ಅಲ್ಲಿ ವಿದ್ಯುತ್ ಹರಿಯುತ್ತೆ. ಹಾಗಾದ್ರೆ ಈಗ ನಮ್ಮ ಪರೀಕ್ಷಕ ಸರಿ ಇದೆ ಅಂತ ಗೊತ್ತಾಗುತ್ತೆ. ಈ ಎರಡು ತಂತಿಗಳಿಗೆ ಇಲ್ಲಿ ಬೇರೆ ಬೇರೆ ಲವಣ, ಬೇರೆ ಬೇರೆ ಒಂದು ವಸ್ತುಗಳು ತಗೊಂಡಿದ್ದೀನಿ ನಾನು, ಬೇರೆ ಬೇರೆ ರಾಸಾಯನಿಕ ತಗೊಂಡಿದ್ದೀನಿ. ಆ ಎರಡು ರಾಸಾಯನಿಕಗಳಿಗೆ ಅದ್ದಿದಾಗ ಅಲ್ಲಿ ಏನಾದ್ರೂ ಬಲ್ಬ್ ಹತ್ಕೊಂಡ್ರೆ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಒಂದ್ ವೇಳೆ ಅಲ್ಲಿ ಬಲ್ಬ್ ಹತ್ತಲಿಲ್ಲ ಅಂದ್ರೆ ವಿದ್ಯುತ್ ಪ್ರವಹಿಸುವುದಿಲ್ಲ. ಏಕೆ ಅಂತ ನೋಡ್ತಾ ಹೋಗೋಣ. ಓಕೆ, ಮೊದಲಾಗಿ ಈ ಒಂದು ಪರೀಕ್ಷೆಗೆ ಬೇಕಾಗುತ್ತೆ. ನಂತರ ನಾವು ಒಂದು ಆಲ್ಕೋಹಾಲ್ ಅನ್ನು ತಗೊಂಡಿದ್ದೀವಿ. ಈ ಒಂದು ಆಲ್ಕೋಹಾಲ್ ಇದರಲ್ಲಿ ಹೈಡ್ರೋಜನ್ ಇದೆ. ನಂತರ ಗ್ಲುಕೋಸ್ ತಗೊಂಡಿದ್ದೀವಿ, ಇದರಲ್ಲೂ ಕೂಡ ಹೈಡ್ರೋಜನ್ ಇದೆ. ಆನಂತರ ಡಿಸ್ಟಿಲ್ಡ್ ವಾಟರ್ ಅಥವಾ ಅಸವಿತ ನೀರು ತಗೊಂಡಿದ್ದೀವಿ. ನಂತರ ಮಾಮೂಲಿ ನಲ್ಲಿ ನೀರು ತಗೊಂಡಿದ್ದೀವಿ. ಆನಂತರ sodium chloride, NaCl, sodium ಕ್ಲೋರೈಡ್ನ ದ್ರಾವಣ ಮಾಡ್ಕೋಬೇಕು, ನೀರು ಹಾಕೊಂಡ್ಬಿಟ್ಟು ದ್ರಾವಣ ಮಾಡ್ಕೋಬೇಕಾಗುತ್ತೆ. ಆ ನಂತರ ಪ್ರಮುಖವಾಗಿ ಹೈಡ್ರೋಕ್ಲೋರಿಕ್ ಆಮ್ಲ, ಇದು ಹೈಡ್ರೋಕ್ಲೋರಿಕ್ ಆಮ್ಲ ತಗೊಂಡಿದ್ದೀವಿ. ಆ ನಂತರ ವಿನೆಗರ್ ಅನ್ನ ತಗೊಂಡಿದ್ದೀವಿ. ಆ ನಂತರ ನಮಗೆ ಇಲ್ಲಿ ಆಸಿಡ್ ಅನ್ನು ಹಾಕೋದಕ್ಕೆ ಒಂದು ಆಸಿಡ್ ಫಿಲ್ಲರ್ ಬೇಕಾಗುತ್ತೆ. ಇಷ್ಟು ವಸ್ತುಗಳು ಅಥವಾ ಸಾಮಗ್ರಿಗಳನ್ನು ಬೇಕಾಗುತ್ತೆ. ಹಾಗೆ ಈಗ ಪ್ರಯೋಗನ ಮುಂದುವರ್ಸೋಣ. ಸೊ ಮೊದಲನೇದಾಗಿ ಇಲ್ಲಿ ನಾನು ಆಲ್ಕೋಹಾಲ್, ಈ ಒಂದು ಆಲ್ಕೋಹಾಲ್ನಲ್ಲಿ ವಿದ್ಯುತ್ ಪ್ರವಹಿಸುತ್ತದೆ ಅನ್ನೋದನ್ನ ಪರೀಕ್ಷೆ ಮಾಡೋಣ. ಈ ನಾನೀಗ ಈ ಒಂದು ಬೀಕರ್ಗೆ ಆಲ್ಕೋಹಾಲ್ ಅನ್ನು ಹಾಕಿದ್ದೇನೆ. ಈ ಒಂದು ಆಲ್ಕೋಹಾಲ್ನಲ್ಲಿ ನಾವು ಈ ಒಂದು ಎರಡು ಅಲ್ಯೂಮಿನಿಯಂ ದಂಡೆಗಳನ್ನ ಇರಿಸಿದ್ರೆ ಅಲ್ಲಿ ವಿದ್ಯುತ್ ಅದ ಬಲ್ಬ್ ಬೆಳಗಿದ್ರೆ ಏನಂತ ಅರ್ಥ? ಅದು ವಿದ್ಯುತ್ ವಾಹಕ ಅಂತ ಅರ್ಥ. ಬಲ್ಬ್ ಬೆಳಗ್ತಾ ಇದೆಯಾ? ಸಾರಿ, ಬಲ್ಬ್ ಬೆಳಗ್ತಾ ಇದೆಯಾ? ಇಲ್ಲ. ಅಂದ್ರೆ ಬಲ್ಬ್ ಬೆಳಗ್ತಾ ಇಲ್ಲ ಅಂದ್ರೆ ಅಲ್ಲಿ ವಿದ್ಯುತ್ ಪ್ರವಹಿಸುತ್ತಿಲ್ಲ. ಇದನ್ನ ಬಟ್ಟೆಯಿಂದ ಒರೆಸಬೇಕಾಗುತ್ತೆ. ಸೊ ಆನಂತರ ಮತ್ತೇನ್ ಬೇಕಾಗುತ್ತೆ? ಮತ್ತೇನಿದೆ? ಗ್ಲುಕೋಸ್ ತಗೊಂಡಿದ್ದೀನಿ. ಇದು ಗ್ಲುಕೋಸ್. ಹಾಗಾದ್ರೆ ಈ ಒಂದು ಗ್ಲುಕೋಸ್ ಇದು ಘನ ರೂಪದಲ್ಲಿದೆ.
ಘನರೂಪದ ಗ್ಲೂಕೋಸ್ ಇದು. ಈ ಘನರೂಪದ ಗ್ಲೂಕೋಸ್ ಅನ್ನ ನಾನೀಗ ನೀರಲ್ಲಿ ಹಾಕಿದಾಗ ಅದು ಗ್ಲೂಕೋಸ್ ದ್ರಾವಣ ಆಗುತ್ತೆ. ಸೊ ನೀರು ತಗೊಂಡಿದ್ದೀನಿ, ನೀರು ತಗೊಂಡ್ಬಿಟ್ಟು ಓಕೆ, ಈಗ ನಾನು ನೀರಿಗೆ ಈ ಒಂದು ಗ್ಲೂಕೋಸ್ ದ್ರಾವಣವನ್ನ ಹಾಕ್ತಾ ಇದ್ದೀನಿ. ಸೊ ಗ್ಲೂಕೋಸ್ ಹಾಕ್ತಾ ಇದ್ದೀನಿ. ಈ ಗ್ಲೂಕೋಸ್ ಹಾಕಿ ಅದೇನಾಗುತ್ತೆ, ಗ್ಲೂಕೋಸ್ ದ್ರಾವಣ ಆಗುತ್ತೆ. ಹಾಗೆ ಈ ಒಂದು ಗ್ಲೂಕೋಸ್ ದ್ರಾವಣದಲ್ಲಿ ವಿದ್ಯುತ್ ಹರಿಯುತ್ತದೆ ಅಂತ ಪರೀಕ್ಷಿಸೋಣ. ಈಗ ನೋಡಿ, ನಾನು ಅದ್ದುತ್ತಾ ಇದ್ದೀನಿ. ಓಕೆ, ಅದ್ದುತ್ತಾ ಇದ್ದೀನಿ. ಬಲ್ಬ್ ಬೆಳಗ್ತಾ ಇದೆಯಾ? ಇಲ್ಲ. ಅಂದ್ರೆ ಅಲ್ಲಿ ಇಲ್ಲಿ ಕೂಡ ವಿದ್ಯುತ್ ಪ್ರವಹಿಸುತ್ತಿಲ್ಲ ಅನ್ನೋದು ಗೊತ್ತಾಗುತ್ತೆ. ನಂತರ ಏನಿದೆ, ಅಸವಿತ ನೀರಿದೆ. ಸೊ ಅಸವಿತ ನೀರನ್ನ ತಗೊಳ್ಳೋಣ, ಅದರಲ್ಲಿ ವಿದ್ಯುತ್ ಪ್ರವಹಿಸುತ್ತೆ ಅಂತ ನೋಡೋಣ. ಸೊ ಅಸವಿತ ನೀರು, ಇದ್ರಲ್ಲಿ ವಿದ್ಯುತ್ ಪ್ರವಹಿಸುತ್ತಾ ಅಂತ ಗಮನಿಸೋಣ. ಹತ್ಕೊಳ್ತಿದೆಯಾ? ಇಲ್ಲ. ಅಂದ್ರೆ ಇಲ್ಲಿ ಕೂಡ ವಿದ್ಯುತ್ ಪ್ರವಹಿಸುತ್ತಿಲ್ಲ. ನೆಕ್ಸ್ಟ್ ಇನ್ನೊಂದಿದೆ, ಮಾಮೂಲಿ ನಲ್ಲಿ ನೀರು. ಈ ನಲ್ಲಿ ನೀರಿನಲ್ಲಿ ವಿದ್ಯುತ್ ಪ್ರವಹಿಸುತ್ತೆ ಅಂತ ಗಮನಿಸೋಣ. ಹತ್ಕೊಳ್ತಾ ಇದೆಯಾ? ಹೌದಲ್ವಾ? ಆದ್ರೆ ಅಸವಿತಿನಲ್ಲಿ ವಿದ್ಯುತ್ ಹತ್ಕೊಳ್ತಿಲ್ಲ, ವಿದ್ಯುತ್ ಬಲ್ಬ್ ಬೆಳಗ್ತಾ ಇಲ್ಲ. ಆದ್ರೆ ಅದೇ ಮಾಮೂಲಿ ನಲ್ಲಿನಲ್ಲಿ ಬೆಳಗ್ತಾ ಇದೆ. ಕಾರಣ ಏನಿರ್ಬೋದು? ಇದರಲ್ಲಿ ಅಸವಿತಿನಲ್ಲಿ ಯಾವುದೇ ಲವಣಗಳಿರೋದಿಲ್ಲ, ಆದ್ರೆ ನಲ್ಲಿ ನೀರಲ್ಲಿ ಲವಣಗಳಿರ್ತವೆ. ಅಂದ್ರೆ ಇಲ್ಲಿ ವಿದ್ಯುತ್ ಲವಣಗಳಿರೋದ್ರಿಂದ ಅಲ್ಲಿ ಆ ಲವಣಗಳು ವಿದ್ಯುತ್ ಹರಿಯುವುದಕ್ಕೆ ಕಾರಣವಾಗಿದ್ದಾವೆ ಅಂತ ಗೊತ್ತಾಗುತ್ತೆ. ಒರೆಸ್ಬೇಕು. ನಂತರ ಮತ್ತೇನಿದೆ, ಸೋಡಿಯಂ ಕ್ಲೋರೈಡ್ NaCl. ಈ NaCl ಇದು ಘನ ರೂಪದಲ್ಲಿರುತ್ತೆ. ಇದನ್ನು ಕೂಡ ನಾವು ದ್ರವ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಆ ಬೀಕರ್ಗೆ ಸೋಡಿಯಂ ಕ್ಲೋರೈಡ್ ನ ಹಾಕೊಳ್ತಾ ಇದ್ದೀನಿ. ಸೋಡಿಯಂ ಕ್ಲೋರೈಡ್ ತಗೊಂಡ್ಬಿಟ್ಟು ಅದ್ರಲ್ಲಿ ನೀರು ಮಿಕ್ಸ್ ಮಾಡಿದ್ರೆ ಏನಾಗ್ತದೆ, ಸೋಡಿಯಂ ಕ್ಲೋರೈಡ್ ನ ದ್ರಾವಣ ಆಗುತ್ತೆ. ಸೋಡಿಯಂ ಕ್ಲೋರೈಡ್ ನ ದ್ರಾವಣ ಆಗುತ್ತೆ. ಈಗ ಬಲ್ಬ್ ಬೆಳಗುತ್ತಾನಂತ ಗಮನಿಸಿ. ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ವಿದ್ಯುತ್ ಹರಿಯುತ್ತಿದೆ ಅಂತ ಗಮನಿಸಿ. ಏನಾಗ್ತಿದೆ? ವಿದ್ಯುತ್ ಹರಿತಾ ಇದೆ. ಏನಾಯ್ತು ಇಲ್ಲಿ? NaCl ನೀರು ಕೈದಾಗ Na+ ಮತ್ತು Cl- ಅಯಾನುಗಳಾಗ್ತವೆ. ಸೊ ಹಾಗಾದ್ರೆ ಇಲ್ಲಿ ಅಯಾನುಗಳಾಗೋದ್ರಿಂದ ವಿದ್ಯುತ್ ಹರಿತಾ ನಮ್ಗೆ ಗೊತ್ತಾಗುತ್ತೆ. ಓಕೆ, ನಂತರ ಮತ್ತೇನಿದೆ? ಹೌದು, HCl ಆಮ್ಲವನ್ನು ತಗೊಳ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಆಮ್ಲವನ್ನು ತಗೊಳ್ಬೇಕಂದ್ರೆ ಬಹಳ ಎಚ್ಚರಿಕೆಯಿಂದ ತಗೋಬೇಕು. ಆಸಿಡ್ ಫಿಲ್ಲರ್ನ ಸಹಾಯದಿಂದ ಆಮ್ಲವನ್ನ ತಗೊಳ್ಳೋಣ. ಹಾಕೊಳ್ತಾ ಇದ್ದೀನಿ. ಈ ಒಂದು ಆಮ್ಲದಲ್ಲಿ ವಿದ್ಯುತ್ ಹರಿತಿದೆ ಅಂತ ಪರೀಕ್ಷಿಸೋಣ. ಸೊ ಪರೀಕ್ಷೆ ಮಾಡೋದಕ್ಕೆ ಮುಂಚೆ ಬಟ್ಟೆಯಿಂದ ಒರೆಸ್ಬೇಕಾಗುತ್ತೆ. ಈಗ ಪರೀಕ್ಷೆ ಮಾಡ್ತೀನಿ. ಆಮ್ಲದಲ್ಲಿ ಸಲ್ಫ್ರಿಕ್ ಆಮ್ಲ ಅಂತ ತಗೋಬೋದು, ಹೈಡ್ರೋಕ್ಲೋರಿಕ್ ಆಮ್ಲ ಯಾವ್ದಾದ್ರು ತಗೋಬೋದು. ಈಗ ನಾನೀಗ ಸಲ್ಫ್ರಿಕ್ ಆಮ್ಲ ತಗೊಂಡಿದ್ದೀನಿ. ನೋಡಿ, ಎಷ್ಟು ಪ್ರಕಾಶಮಾನವಾಗಿದೆ. ಅಂದ್ರೆ ಇಲ್ಲಿ ಏನಾಗ್ತವೆ? ಸಂಪೂರ್ಣವಾಗಿ ಅಯಾನುಗಳು ವಿಭಜನೆ ಆಗ್ತವೆ ಇಲ್ಲಿ. H+ ಮತ್ತು Cl-. ಇಲ್ಲಿ ಕೂಡ ಆಯ್ತು, NaCl ಇಲ್ಲಿ ಕೂಡ ಆಯ್ತು, ಆದ್ರೆ ಸ್ವಲ್ಪ ನಿಧಾನ ಆಗುತ್ತೆ. ಆದ್ರೆ ಇಲ್ಲಿ ಹಂಗಲ್ಲ, ಇರೋದೇ H ಮತ್ತು Cl, H+ Cl- ಆಗಿ ವಿಭಜನೆ ಆಗೋದ್ರಿಂದ ಅಲ್ಲಿ ಬಲ್ಬ್ ಬಹಳ ಪ್ರಕಾಶಮಾನವಾಗಿ ಉರಿತಾ ಇದೆ. ಗಮನಿಸಿ, ಪ್ರಕಾಶಮಾನವಾಗಿ ಉರಿತಾ ಇದೆ. ಆದ್ರೆ ಇಲ್ಲಿ ಕೂಡ ಅಯಾನುಗಳು ವಿಭಜನೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ನಂತರ ಮತ್ತೊಂದಿದೆ, ಏನು? ವಿನೆಗರ್ ಅಥವಾ ಸಿಟ್ರಿಕ್ ಆಮ್ಲ ಅಂತ ಹೇಳ್ತೀವಿ. ಇದನ್ನು ಕೂಡ ತಗೊಳ್ಳೋಣ. ಇಲ್ಲಿ ಕೂಡ ಬಲ್ಬ್ ಬೆಳಗ್ಬೋದಾ ಅಂತ ಗಮನಿಸೋಣ. ಮತ್ತೊಂದ್ಸಲ ಬಟ್ಟೆಯನ್ನು ಒರೆಸ್ಕೊಳ್ತಾ ಇದ್ದೀನಿ. ಈ ಗಮನಿಸಿ, ಉರಿತಾ ಇದೆಯಾ? ಬಲ್ಬ್ ಬೆಳಗ್ತಾ ಇದೆಯಾ? ಇಲ್ಲಿ ಪ್ರಕಾಶಮಾನ ಆಗಿತ್ತಾ? ಇಲ್ಲಿ ಪ್ರಕಾಶಮಾನ ಆಗಿದೆಯಾ? ಇಲ್ಲಿ ಜಾಸ್ತಿ ಪ್ರಕಾಶಮಾನ ಆಗೈತೆ, ಇಲ್ಲಿ ಕಡಿಮೆ ಪ್ರಕಾಶಮಾನ ಇದೆ. ಅಂದ್ರೆ ಇದು ಪ್ರಬಲ ಆಮ್ಲ, ಇದು ದುರ್ಬಲ ಆಮ್ಲ. ಇಲ್ಲಿ ಕೂಡ CH3COOH acetic ಆಮ್ಲ, CH3COO- ಮತ್ತು H+ ಅಯಾನುಗಳು ವಿಭಜನೆ ಆಗ್ತವೆ, ಇಲ್ಲಿ ಕೂಡ ಆಗ್ತವೆ, ಆದ್ರೆ ಸಂಪೂರ್ಣವಾಗಿ ಆಗೋದಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಆಗೋದ್ರಿಂದ ಪ್ರಕಾಶಮಾನ ಜಾಸ್ತಿ ಇತ್ತು ಬೆಳಕು, ಆದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಆಗೋದ್ರಿಂದ ಅಲ್ಲಿ ಪ್ರಕಾಶಮಾನತೆ ಕಡಿಮೆ ಇದೆ. ಹೌದಲ್ಲ? ಓಕೆ, ಹಾಗಾದ್ರೆ ಈ ಒಂದು ಪ್ರಯೋಗದಿಂದ ನಾವು ಏನ್ ತೀರ್ಮಾನಕ್ಕೆ ಬರ್ಬೋದು? ಸೊ ನೀರಿನಲ್ಲಿ ಆಮ್ಲೀಯ ದ್ರಾವಣವು ವಿದ್ಯುತ್ತನ್ನ ಪ್ರವಹಿಸಬಲ್ಲುದೇ ಅನ್ನೋದು ಯಾವ್ದು ನಿರ್ಧಾರ ಆಗುತ್ತೆ ಯಾವ್ದ್ರ ಮೇಲೆ ಅಂತಂದಾಗ, ಅದು ಅಯಾನುಗಳ ಉತ್ಪತ್ತಿ ಮಾಡುತ್ತಾ ಇಲ್ವಾ. ಅಲ್ಲಿ ಅಯಾನುಗಳಾಗಿ ಉತ್ಪತ್ತಿ ಆಯ್ತು ಅಂದ್ರೆ ವಿದ್ಯುತ್ ಪ್ರವಹಿಸುತ್ತೆ. ಅದನ್ನ ಇಲ್ಲಿ ಗಮನಿಸಿ, ನಾವು ಆಲ್ಕೋಹಾಲ್ ನೋಡಿದ್ವಿ, ಗ್ಲುಕೋಸ್ ನೋಡಿದ್ವಿ, ಮತ್ತೆ ಅಸವಿತ ನೀರು ನೋಡಿದ್ವಿ. ಈ ಮೂರಲ್ಲಿ ಕೂಡ ವಿದ್ಯುತ್ ಹರಿಲಿಲ್ಲ. ಕಾರಣ ಏನಿರ್ಬೋದು? ಇಲ್ಲಿ ಅಯಾನುಗಳಾಗಿ ವಿಭಜನೆ ಆಗೋದಿಲ್ಲ. ಆದ್ರೆ ಇಲ್ಲಿ ಗಮನಿಸಿ, ವಿನೆಗರ್ ಅಲ್ಲಿ ಕೂಡ ನಾವು ಇಟ್ಟಿವಿ, ಅಲ್ಲಿ ಸ್ವಲ್ಪ ಬಲ್ಬು ನಿಧಾನವಾಗಿ ಬೆಳಗ್ತು, ಪ್ರಕಾಶಮಾನ ಕಡಿಮೆ ಇತ್ತು. ಆದ್ರೆ ಅದೇ HCl ಅಲ್ಲಿ ಇಟ್ಟಾಗ ಏನಾಯ್ತು? ಪ್ರಕಾಶಮಾನವಾಗಿತ್ತು. ಕಾರಣ ಏನಿರ್ಬೋದು? ಇಲ್ಲಿ ಅಯಾನುಗಳ ವಿಭಜನೆ ಸಂಪೂರ್ಣವಾಗಿದೆ, ಇಲ್ಲಿ ಅಯಾನುಗಳ ವಿಭಜನೆ ಸ್ವಲ್ಪ ಅಸಂಪೂರ್ಣವಾಗಿದೆ. ಇದರಿಂದ ಇದು ದುರ್ಬಲ ಆಮ್ಲ, ಇದು ಪ್ರಬಲ ಆಮ್ಲ. ಹಾಗೆ ಸೋಡಿಯಂ ಕ್ಲೋರೈಡ್ ಕೂಡ ನೋಡಿದ್ವಿ, ಅದೇ ರೀತಿಯಾಗಿ ನಲ್ಲಿ ನೀರಲ್ಲಿ ನೋಡಿದ್ವಿ, ಅಸವಿತ ನೀರಲ್ಲಿ ಬರಲಿಲ್ಲ. ಪ್ರಶ್ನೆ ಕೇಳ್ಬೋದು ನಿಮ್ಗೆ, ಅಸವಿತ ನೀರಿನಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ, ಆದ್ರೆ ಅದೇ ನಲ್ಲಿ ನೀರಲ್ಲಿ ವಿದ್ಯುತ್ ಪ್ರವಹಿಸುತ್ತೆ ಏಕೆ ಅಂತ ಪ್ರಶ್ನೆ ಕೇಳ್ಬೋದು. ಆ ಉತ್ತರ ಏನ್ ಹೇಳ್ಬೋದು? ಅಸವಿತ ನೀರಿನಲ್ಲಿ ಯಾವುದೇ ಲವಣಗಳು ಇರೋದಿಲ್ಲ, ಅಲ್ಲಿ ಲವಣಗಳಿರೋದ್ರ ವಿಭಜನೆ ಆಗೋದಿಲ್ಲ ಅಯಾನುಗಳಾಗಿ. ಇಲ್ಲಿ ಲವಣ ಇರೋದ್ರಿಂದ ಏನಾಗುತ್ತೆ? ನಲ್ಲಿನಲ್ಲಿ ಆ ಅಯಾನುಗಳ ಉತ್ಪತ್ತಿ ಆಗ್ತವೆ, ಆ ಅಯಾನುಗಳು ಚಲಿಸುವುದರಿಂದ ಅಲ್ಲಿ ವಿದ್ಯುತ್ ಪ್ರವಹಿಸುತ್ತೆ ಅನ್ನೋದು ನಮ್ಮ ತೀರ್ಮಾನಕ್ಕೆ ಬರ್ಬೋದು. ಓಕೆ, ಹೀಗಾಗಿ ನಾವು ಈ ಒಂದು ಪ್ರಯೋಗದಿಂದ ಒಂದು ತೀರ್ಮಾನ ಬರೋದಂದ್ರೆ, ಅಲ್ಲಿ ವಿದ್ಯುತ್ ಪ್ರವಹಿಸ್ಬೇಕಂದ್ರೆ ಅಲ್ಲಿ ಏನಾಗಬೇಕು? ಅಯಾನುಗಳು ವಿಭಜನೆ ಆಗ್ಬೇಕು. ಎಲ್ಲದರಲ್ಲೂ ಕೂಡ ಹೈಡ್ರೋಜನ್ ಇದೆ.
ಆಲ್ಕೋಹಾಲ್ ಅಲ್ಲಿ ಹೈಡ್ರೋಜನ್ ಇದೆ, ಗ್ಲುಕೋಸ್ ಅಲ್ಲಿ ಹೈಡ್ರೋಜನ್ ಇದೆ, ಅದು ಹಸಿರು ನೀರಲ್ಲಿ ಕೂಡ ಹೈಡ್ರೋಜನ್ ಇದೆ, ಎಲ್ಲದೂ ಕೂಡ ಹೈಡ್ರೋಜನ್ ಇದೆ. ಹಾಗೆ ಹೈಡ್ರೋಜನ್ ಇರೋದ್ರಲ್ಲೂ ಕೂಡ ಆಮ್ಲಗಳ ಪ್ರತ್ಯಾಮ್ಲ ಅಂತಂದಾಗ ಇಲ್ಲ. ಅದು ಆಮ್ಲ ಅಥವಾ ಪ್ರತ್ಯಾಮ್ಲ ಅನ್ಸ್ಕೊಳ್ಬೇಕಂದ್ರೆ ಅಲ್ಲೇನಬೇಕು? ಅಯಾನುಗಳು ವಿಭಜನೆ ಆಗಬೇಕು. ಅಯಾನುಗಳು ವಿಭಜನೆ ಆದ್ರೆ ಮಾತ್ರನೇ ವಿದ್ಯುತ್ ಪ್ರವಹಿಸುತ್ತೆ ಎಂಬ ತೀರ್ಮಾನಕ್ಕೆ ಬರ್ಬೋದು. ಓಕೆ, ಧನ್ಯವಾದಗಳು.